ನಾನು ರಾಜಕೀಯವಾಗಿ ಮಾತಾಡಿದ್ದೀನಿ, ರಾಜಕೀಯವಾಗಿ ಮಾತಾಡ್ಬೋದಾಗಿತ್ತು. ನಮ್ಮನ್ನು ನಮ್ಮ ಬಗ್ಗೆ ಎಲ್ಲ ಪರ್ಸ್ನಲ್ಲಾಗೆಲ್ಲ ಮಾತಾಡೋದು ಏನು ಸರಿ ಅದು? ನಾನು ಮಾತಾಡಿರೋದು ರಾಜಕೀಯವಾಗಿ, ನೀನು ನನ್ನೊಟ್ಟಿಗೆ ರಾಜಕೀಯವಾಗೇ ಮಾತಾಡು. ಮಾತಾಡಬೇಡ ಅಂತ ನಾನು ಹೇಳ್ತಿಲ್ಲ, ರಾಜಕೀಯವಾಗಿ ನನ್ನ ಹತ್ರ ಮಾತಾಡು, ನಾನು ನಿನ್ನೊಟ್ಟಿಗೆ ರಾಜಕೀಯವಾಗೇ ಮಾತಾಡ್ತಾ ಇದ್ದೀನಿ. ಬಾ, ರಾಜಕೀಯವಾಗಿ ಬಾ, ಅಭಿವೃದ್ಧಿ ವಿಚಾರ ಅಂತ ಹೇಳ್ಬಿಟ್ಟು ಬಾ, ಮಾತಾಡೋಣ, ಚರ್ಚೆಗೆ ಬಾ. ಎಲ್ಲಿಗೆ ಬರ್ಬೇಕು ಹೇಳು, ನಾವು ಬರ್ತೀವಿ, ಕೂತ್ಕೊಳ್ಳೋಣ, ಚರ್ಚೆ ಮಾಡೋಣ, ಏನು ತೊಂದರೆ ಏನಿಲ್ಲ ಅದ್ರ ಬಗ್ಗೆ. ಕೇಳಿ ತಿಳ್ಕೊ, ನಮ್ಮ ಕ್ಲೀನಾಗಿ ಕರೆಕ್ಟಾಗಿ ಮಾಹಿತಿ ತಿಳ್ಕೊ, ಮಾಹಿತಿ ತಿಳ್ಕೊಂಡು ಮಾತಾಡು, ಅದನ್ನಲ್ಲಿ ತಪ್ಪೇನಿಲ್ಲ. ಬಟ್ ಪರ್ಸ್ನಲಾಗಿ ಯಾರ ಬಗ್ಗೆ ಪರ್ಸ್ನಲಾಗಿ ಮಾತಾಡಬೇಡ. ನಿನ್ನ ಪರ್ಸ್ನಲ್ ಎಷ್ಟೋ ಇರುತ್ತೆ, ನಮ್ಮನ್ನು ಮಾತಾಡು ಅಂತೀಯಾ? ಮಾತಾಡಲ್ಲ ನಾನು. ಆದರೆ ನನ್ನ ಇನ್ನಷ್ಟು ಕಿ ಕೀಳ್ ಲೆವೆಲ್ಗೆ ಇಳಿದು ನಾನು ಮಾತಾಡೋದಿಲ್ಲ. ನೀವು ಕೂಡ ಬೆಳೀರಿ, ನೀವು ಕೂಡ ಚೆನ್ನಾಗಿರ್ರಿ, ನೀವು ಕೂಡ ಎಲ್ಲ ಕಾರುಗಳು ತಗೊಳ್ಳಿ, ನಮಗೇನಿದೆ. ಹೌದು, ನಾನು ಮಾಡೋದು ಅದೇ ವೃತ್ತಿ ರೀ. ನಾನು ಎಮ್ ಸ್ಯಾಂಡೇ ಮಾರೋದು, ಎಮ್ ಸ್ಯಾಂಡ್ ಮಾರ್ತೀನಿ, ಜೆಲ್ಲಿ ಮಾರ್ತೀನಿ, ನನ್ನ ವೃತ್ತಿನೇ ಅದು, ನಾನು ಮಾಡೋದೇ ಅದು. ನಮಸ್ಕಾರ, ನನ್ನ ಹೆಸರು ಶಿವಕುಮಾರ್ ಅಂತ ಹೇಳ್ಬಿಟ್ಟು ಚಿಕ್ಕಬಳ್ಳಾಪುರ ಜಿಲ್ಲಾ ಯುವ ಮೋರ್ಚಾ ಉಪಾಧ್ಯಕ್ಷರಾಗಿದ್ದೀನಿ ನಾನು. ಕಳೆದ ಒಂದು ನಿನ್ನೆಯಿಂದ ನಿನ್ನೆ ಯಾರೊಬ್ಬ ಅಯೋಗ್ಯ ನಮ್ಮ ಬಗ್ಗೆ ಒಂದು ಸ್ವಲ್ಪ ಮಾತಾಡಿದ್ದಾನೆ. ಅದೇನು ವಿಚಾರ ಅಂತಂದರೆ, ಮೊನ್ನೆ ಸಂದೀಪ್ ಅಣ್ಣವರು ಶಾಲಾ ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆ ಊಟ ಕೊಡೋಕೆ ಹೋಗಿದ್ರು, ಮಹಿಳಾ ಕಾಲೇಜ್ ಮಕ್ಕಳಿಗೆ ಊಟ ಕೊಡೋಕೆ ಹೋಗಿದ್ರು. ಆ ವಿಚಾರದಲ್ಲಿ ಅವ್ರನ್ನ ಏಕವಚನದಲ್ಲಿ ಮಾತಾಡಿದ್ದ. ಏಕವಚನದಲ್ಲಿ ಒಬ್ಬ ಕೊಡಗೈ ದಾನಿ ಅವರು ಮತ್ತೆ ಮತ್ತು ಸಮಾಜದಲ್ಲಿ ಮುಂಚೂಣಿಯಾಗಿ ಇದ್ದಾರೆ, ಎಲ್ಲ ವಿಚಾರದಲ್ಲಿ ಕೂಡ ಬಡವ್ರಿಗೆ, ಬಗ್ಗರಿಗೆ ಒಂದು ಸಹಾಯ ಮಾಡೋ ರೀತಿಯಲ್ಲಿ ಎಲ್ಲದರಲ್ಲೂ ಮುಂಚೂಣಿಯಾಗಿದ್ದಾರೆ. ಅಂಥ ಒಬ್ಬ ಒಳ್ಳೆಯ ವ್ಯಕ್ತಿನ ಇಟ್ಕೊಂಡು ಇವರು ಇಂಡಿವಿಜುವಲ್ ಆಗಿ ಮಾತಾಡಿದಾಗ ನಾನು ನಿಂತ್ಕೊಂಡು ಮಾತಾಡಿದ್ದೆ. ಏನಂತೇಳ್ಬಿಟ್ಟು, ಗೌರವಿತವಾಗಿ ಮಾತಾಡು, ಅವ್ರು ಮಾಡ್ತಿರೋದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಆದರೆ ಪರ್ಮಿಷನ್ ತೊಗೊಂಡಿಲ್ಲ. ಹೌದು ನಿಜ, ಅದಕ್ಕೆ ನೀನೇ ಮುಂದೆಗಡೆ ನಿಂತ್ಕೊಂಡು ಪರ್ಮಿಷನ್ ಕೊಡಿಸು, ಅವ್ರಿಗೊಂದು ಒಳ್ಳೆ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನಾನು ಹೇಳಿದ್ದೆ. ನಾನು ರಾಜಕೀಯವಾಗಿ ಮಾತಾಡಿದ್ದೀನಿ, ರಾಜಕೀಯವಾಗಿ ಮಾತಾಡ್ಬೋದಾಗಿತ್ತು. ಅದು ಬಿಟ್ಬಿಟ್ಟು ನಿನ್ನೆ ಬಂದುಬಿಟ್ಟು ನಿನ್ನೆ ಪರ್ಸ್ನಲ್ಲಾಗಿ ನಮ್ಮನ್ನು ನಮ್ಮ ಬಗ್ಗೆ ಎಲ್ಲ ಪರ್ಸ್ನಲ್ಲಾಗೆಲ್ಲ ಮಾತಾಡೋದು ಏನು ಸರಿ ಅದು? ಇನ್ನೊಂದು ವಿಚಾರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಇಲ್ಲಿಗೆ. ಆ ಅಯೋಗ್ಯನಿಗೆ ಹೇಳ್ತಿದ್ದೇನೆ, ಏ ಅಯೋಗ್ಯ, ನಿನಗೆ ಹೇಳ್ತಿದ್ದೀನಿ ಕೇಳಿಸ್ಕೊ ನೀಟಾಗಿ. ನಾನು ಮಾತಾಡಿರೋದು ರಾಜಕೀಯವಾಗಿ, ನೀನು ನನ್ನೊಟ್ಟಿಗೆ ರಾಜಕೀಯವಾಗೇ ಮಾತಾಡು. ನೀ ನೀನು ಮಾತಾಡಬೇಡ ಅಂತ ನಾನು ಹೇಳ್ತಿಲ್ಲ, ರಾಜಕೀಯವಾಗಿ ನನ್ನ ಹತ್ರ ಮಾತಾಡು, ನಾನು ನಿನ್ನೊಟ್ಟಿಗೆ ರಾಜಕೀಯವಾಗೇ ಮಾತಾಡ್ತಾ ಇದ್ದೀನಿ. ಅದು ಬಿಟ್ಬಿಟ್ಟು ನೀನು ಪರ್ಸ್ನಲ್ಲಾಗಿ ಮಾತಾಡ್ತಿದ್ದೀ, ಇದು ನಿನಗೇನು ಸ್ವಲ್ಪ ಆದರೂ ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದೆಯಾ? ಅಲ್ಲ ಇದೆಯಾ ಅಂತ ನಾನು ಕೇಳ್ತಿದ್ದೀನಿ ನಾನು ನಿನಗೆ, ಸ್ವಲ್ಪ ಆದರೂ ನಿನಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ನನ್ನ ಫಾರ್ಚುನರ್ ಹೆಂಗೆ ಬಂದೆ ಬಂತು ಅಂತ ಹೇಳ್ಬಿಟ್ಟು ಕೇಳ್ತಿದ್ಯಾ? ಏ ಅಯೋಗ್ಯ, ಹೇಳ್ತೀನಿ ಕೇಳು, ನನ್ನ ಹತ್ರ ಫಾರ್ಚುನರ್ ಒಂದೇ ಅಲ್ಲ, ನನ್ನ ದೇವ್ರು ಕೊಟ್ಟಂಗೆ ನಾನು ಅದು ಅದು ಬಿಟ್ಟು ಇನ್ನೂ ಒಂದೆರಡು ಕಾರ್ ಇದೆ ನನ್ನ ಹತ್ರ. ನೀನು ನಾನು ಇಲ್ಲಿ ಕೇಳು, ಬೆಳಿಗ್ಗೆ ಐದು ಗಂಟೆಗೆ ಎದ್ದು ರಾತ್ರಿ ಹನ್ನೆರಡು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ನಾನು ಕಷ್ಟಪಟ್ಟು ದುಡಿತೇನೆ, ಕೆಲಸ ಮಾಡ್ತೀನಿ ನಾನು. ನಿನ್ನ ಥರ ಅವ್ರಿವ್ರ ಹತ್ರ ಹೋಗಿ ಬಕೆಟ್ ಇಟ್ಕೊಂಡು ನಾನು ಸಂಪಾದನೆ ಮಾಡ್ತಾ ಇಲ್ಲ. ನನಗೆ ನನ್ನ ಬಕೆಟ್ ಹಿಡಿಯೋ ಅವಶ್ಯಕತೆ ನನಗಿಲ್ಲ. ಬಕೆಟ್ ನಾನೆಲ್ಲ ಹಿಡಿತಿರೋದು, ಬಕೆಟ್ ನೀನು ಹಿಡಿತಿರೋದು. ಯಾರ ಹತ್ರ ಹೋಗಿ ಏನೇನು ಬಕೆಟ್ ಹಿಡಿತಿದ್ಯಾ ಅಂತ ಹೇಳ್ಬಿಟ್ಟು ನೀನು ನೋಡು, ನೀನು ಕೇಳ್ಕೊ. ಅರೆ ಹುಚ್ಚ ನಾನಲ್ಲಪ್ಪ, ಅರೆ ಹುಚ್ಚ ಅಂತ ಹೇಳ್ಬಿಟ್ಟು ಯಾರನ್ನಂತಿದ್ದಾರೆ ಚಿಕ್ಕಬಳ್ಳಾಪುರ ಜನತೆ. ಅದನ್ನು ಫಸ್ಟ್ ಅದನ್ನು ಕೇಳಿಸ್ಕೊಳ್ರಪ್ಪ. ಅದನ್ನು ಕೇಳಿಸ್ಕೊಳ್ಳೋದು ಬಿಟ್ಟು ನನ್ನ ಬಗ್ಗೆ ಮಾತಾಡಿದ್ರೆ ಏನು ಬರುತ್ತೆ ನಿಮಗೆ?
ಬಾ, ರಾಜಕೀಯವಾಗಿ ಬಾ, ಅಭಿವೃದ್ಧಿ ವಿಚಾರ ಅಂತ ಹೇಳ್ಬಿಟ್ಟು ಬಾ, ಮಾತಾಡೋಣ, ಚರ್ಚೆಗೆ ಬಾ. ಎಲ್ಲಿಗೆ ಬರ್ಬೇಕು ಹೇಳು, ನಾವು ಬರ್ತೀವಿ, ಕೂತ್ಕೊಳ್ಳೋಣ, ಚರ್ಚೆ ಮಾಡೋಣ, ಏನು ತೊಂದರೆ ಏನಿಲ್ಲ ಅದ್ರ ಬಗ್ಗೆ. ಅದು ಬಿಟ್ಬಿಟ್ಟು ಪರ್ಸ್ನಲ್ಲಾಗಿ ಮಾತಾಡ್ತಿದ್ಯಲ್ಲ, ನನ್ನ ಫ್ಯಾಮ್ಲಿ ಹಿನ್ನೆಲೆ ಏನು ಅಂತ ಹೇಳ್ಬಿಟ್ಟು ನೀನು ಹೋಗಿ ಅಲ್ಲಿ ನಮ್ಮ ನಮ್ಮ ಪಂಚಾಯತಿನಲ್ಲಿ ಹೋಗಿ ಕೇಳ್ಕೊ, ಅವ್ರು ಹೇಳ್ತಾರೆ ನಿನಗೆ. ನನ್ನ ಒಂದು ಫ್ಯಾಮಿಲಿ ಹಿನ್ನೆಲೆ ಏನು ಅಂತ ಹೇಳ್ಬಿಟ್ಟು ನೀನು ಹೋಗಿ ಕೇಳ್ಕೊ, ಅಲ್ಲಿ ಹೇಳ್ತಾರೆ ನಿನಗೆ. ಅದು ಬಿಟ್ಬಿಟ್ಟು ನಿನ್ನ ಬಾಯಿ ಚಪಲ ಹಿಡಿದು ನಿನಗೆ ತಿಂದಿದ್ದು ಜೀರ್ಣ ಆಗದಿರೋ ಮಾತಾಡ್ತಿದ್ದಂಗೆ ಇದೆಯಾ ನೀನು ನೋಡ್ತಿದ್ರೆ. ಫಸ್ಟು ಎಲ್ಲಿ ಏನು ಯಾವ ಥರ ಮಾತಾಡಬೇಕು ಅನ್ನೋದು ಫಸ್ಟ್ ಕಲ್ತ್ಕೋ, ಕಲ್ತ್ಕೊಂಡು ಆಮೇಲಿಂದ ಮಾತಾಡು. ನಿನ್ನ ನಿನ್ನ ಮಾಹಿತಿ ಇದೆಯಾ ನನಗೆ? ಎರಡು ಸಾವಿರದ ಹದಿಮೂರಿನಲ್ಲಿ ನಾನು one of the partner crusher ನಾನು ಸ್ಟಾರ್ಟ್ ಮಾಡಿದಾಗ ನಿನ್ಗೆ ಗೊತ್ತಾ ಮಾಹಿತಿ ಇದೆಯಾ? ಅವನು ಯಾರೋ ನಿನಗೇನೋ ಅಯೋಗ್ಯ ಯಾರೋ ಒಬ್ಬನೇನು ಹೇಳಿ ಹೇಳ್ಕೊಟ್ಟೇನೋ ಕಳಿಸ್ಕೊಟ್ಟ ನನ್ಗೆ ಅವನು ಅವನು ಅಯೋಗ್ಯನೇ, ನೀನು ಅಯೋಗ್ಯನೇ, ಇಬ್ಬರು ಸರಿಯಾಗಿದ್ದಾರೆ ಅಷ್ಟೇ. ಕೇಳಿ ತಿಳ್ಕೊ, ನಮ್ಮ ಕ್ಲೀನಾಗಿ ಕರೆಕ್ಟಾಗಿ ಮಾಹಿತಿ ತಿಳ್ಕೊ, ಮಾಹಿತಿ ತಿಳ್ಕೊಂಡು ಮಾತಾಡು, ಅದನ್ನಲ್ಲಿ ತಪ್ಪೇನಿಲ್ಲ. ಬಟ್ ಪರ್ಸ್ನಲಾಗಿ ಯಾರ ಬಗ್ಗೆ ಪರ್ಸ್ನಲಾಗಿ ಮಾತಾಡಬೇಡ. ನಾವು ನಿನ್ನ ಬಗ್ಗೆ ರಾಜಕೀಯವಾಗಿ ಮಾತಾಡಿದ್ದೀನಿ, ಆ ವಿಚಾರದ ಬಗ್ಗೆ ಮಾತಾಡಿದ್ದೀನಿ, ಆ ವಿಚಾರದ ಬಗ್ಗೆ ಅಷ್ಟೇ ಮಾತಾಡು. ನನ್ನ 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 ಪರ್ಸ್ನಲಾಗಿ ಎಂತಕ್ಕೆ ಮಾತಾಡ್ತೀಯ? ನಾನು ನಿನ್ನ ಪರ್ಸ್ನಲಾಗಿ ಮಾತಾಡಿದ್ರೆ ನಿನ್ಗೆ ಹೆಂಗಿರುತ್ತೆ ಹೇಳಿ? ಯಾಕೆ ಮಾತಾಡ್ತೀಯ? ಇವಾಗ ನಿನ್ನ ಪರ್ಸ್ನಲ್ ಎಷ್ಟೋ ಇರುತ್ತೆ, ನಮ್ಮನ್ನು ಮಾತಾಡು ಅಂತೀಯ? ಮಾತಾಡಲ್ಲ ನಾನು. ಆದರೆ ನನ್ನ ಇನ್ನಷ್ಟು ಕಿ ಕೀಳ್ ಲೆವೆಲ್ಗೆ ಇಳಿದು ನಾನು ಮಾತಾಡೋದಿಲ್ಲ. ಅದನ್ನು ನೀನು ಅರ್ಥ ಮಾಡ್ಕೊಬೇಕು. ಅರ್ಥ ಮಾಡಿಕೊಂಡು ಇವೆಲ್ಲ ಇಲ್ಲಿಗೆ ಬಿಟ್ಟರೆ ಸರಿಯೋಯ್ತು. ಬಕೆಟ್ ನೀನು ಹಿಡಿತಿದ್ಯಾ, ಬಕೆಟ್ ನಿನ್ನ ಮೇಲಿಂದ ಹೆಂಗೆ ಹಿಡಿಬೇಕು ಅನ್ನೋ ಅಂತೇಳ್ಬಿಟ್ಟು ನೀನು ಇನ್ನೂ ಸ್ವಲ್ಪ ಚೆನ್ನಾಗಿ ಕಲ್ತ್ಕೊಂಡು ನೀನು ನೋಡು ಯಾವ ಥರ ಮಾಡಬೇಕು ಅಂತೇಳಿ. ಬಕೆಟ್ ನಾವು ಹಿಡಿತಿಲ್ಲ, ಬಕೆಟ್ ನಾವು ಯಾಕಂದ್ರೆ ಇಡೋಷ್ಟು ನಮ್ಗೆ ಪುರ್ಸೊತ್ತು ಇಲ್ಲ, ಆ ಥರ ಕೆಲಸ ನಾವು ಮಾಡೋದು ಇಲ್ಲ. ಬೆಳಿಗ್ಗೆ ಐದು ಗಂಟೆಗಿದ್ದರೆ ಸಾಯಂಕಾಲ ರಾತ್ರಿ ಹತ್ತು ಹನ್ನೊಂದು ಗಂಟೆವರೆಗೂ ನಾವು ಕಷ್ಟಪಟ್ಟು ದುಡ್ದು ಸಂಪಾದನೆ ಮಾಡ್ತಾಯಿದ್ದೀವಿ. ನೀನು ಒಂದು ಕೆಲಸ ಮಾಡು, ಇವಾಗ ನನಗೆ ಕೇಳ್ತಿದ್ಯಲ್ಲ, ನಿಮ್ಮ ಶಾಸಕರ ಹತ್ರ ಕೂಡ ಬಿ ಎಮ್ ಡಬ್ಲ್ಯೂ ಕಾರ್ ಇದೆ, ಅವ್ರು ಯಾವ ಥರ ಸಂಪಾದನೆ ಮಾಡ್ತಾರೆ ಇವಾಗ ನನಗೆ ಕೇಳ್ದಿಯಲ್ಲ, ನೀನು ಹೋಗ್ಬಿಟ್ಟು ಹಂಗೆ ಅವ್ರನ್ನ ಕೂಡ ಕೇಳು, ಅವರು ಹೇಳ್ತಾರೆ ನಿನ್ಗೆ ಉತ್ತರ. ಅವರು ಅದನ್ನು ಸಂಪಾದನೆ ಮಾಡೋದಕ್ಕೆ ಎಷ್ಟು ಕಷ್ಟಪಟ್ಟು ದುಡ್ದಿದ್ದಾರೆ, ಏನು ಮಾಡಿದ್ದಾರೆ ಹೋಗಿ ಕೇಳು, ಅವ್ರನ್ನ ಇನ್ಸ್ಪಿರೇಷನಾಗಿ ತಗೋ ಶಾಸಕರನ್ನ. ಶಾಸಕರು ಇವತ್ತೊಂದು ತುಂಬ ಬಡ ಕುಟುಂಬದಿಂದ ಬಂದು ಇವತ್ತಿನ ದಿನ ಒಂದು ಬಿ ಎಮ್ ಡಬ್ಲ್ಯೂ ಕಾರ್ ತೊಗೊಂಡು ಶಾಸಕರಾಗಿದ್ದಾರೆ. ಅವ್ರನ್ನ ಇನ್ಸ್ಪಿರೇಷನ್ ಆಗಿ ತೆಗೆ ತೊಗೊಂಡು ನೀನು ಬೆಳಿ. ಇವಾಗ ನಾವು ನಮ್ಮ ಸಂ ಸಂಸದರನ್ನ ಇನ್ಸ್ಪಿರೇಷನ್ ಆಗಿ ತೊಗೊಂಡು ಬೆಳಿತಿದ್ದೀವಲ್ಲ, ಅವರೊಂದು ಸಾಧಾರಣ ಒಬ್ಬ ಹೆಡ್ ಮಾಸ್ಟ್ರು ಮಗ ಅವರು, ಅಂಥವ್ರನ್ನ ಇನ್ಸ್ಪಿರೇಷನ್ ಆಗಿ ನಾವು ತೊಗೊಂಡು ನಾವು ಬೆಳಿತಿದ್ದೀವಲ್ಲ. ನೀವು ಕೂಡ ಬೆಳೀರಿ, ನೀವು ಕೂಡ ಚೆನ್ನಾಗಿರ್ರಿ, ನೀವು ಕೂಡ ಎಲ್ಲ ಕಾರುಗಳು ತೊಗೊಳ್ಳಿ, ನಮಗೇನಿದೆ. ಅದು ಬಿಟ್ಬಿಟ್ಟು ಕಾರ್ ಹೆಂಗೆ ಬಂತು, ಕ್ರಷರ್ ಹೆಂಗೆ ಬಂತು, ಎಮ್ ಸ್ಯಾಂಡ್ ಹೆಂಗೆ ಮಾಡಿದ್ಯಾ? ಹೌದು, ನಾನು ಮಾಡೋದು ಅದೇ ವೃತ್ತಿ ರೀ, ನಾನು ಎಮ್ ಸ್ಯಾಂಡೇ ಮಾರೋದು, ಎಮ್ ಸ್ಯಾಂಡ್ ಮಾರ್ತೀನಿ, ಜಲ್ಲಿ ಮಾರ್ತೀನಿ, ನನ್ನ ವೃತ್ತಿನೇ ಅದು, ನಾನು ಮಾಡೋದೇ ಅದು. ನಿನ್ಗೆ ಯಾರು ಕೊಟ್ಟಿದ್ದಾರೆ ಮಾಹಿತಿ? ಯಾರು ಕೊಟ್ಟಿದ್ದಾರೆ? ನಾನು ಕೊಟ್ಟಿದ್ದೀನಲ್ವಾ? ಏನು ನಂದು, ನಾನು ಜಿ I T R file ಮಾಡಿದ್ದೀನಿ, ನಾನು ಜಿ ಎಸ್ ಟಿ ಫೈಲ್ ಮಾಡ್ತೀನಿ, ಟ್ಯಾಕ್ಸ್ ಕಟ್ತೀನಿ. ನಾನೇನು ಎಲ್ಲ ಅಕ್ರಮವಾಗಿ ಮಾಡಿಲ್ಲ. ನಾನು ಕರ್ನಾಟಕ ಸರ್ಕಾರಕ್ಕೆ ರಾಜಧಾನ ಕೂಡ ಕಟ್ತೀನಿ, ನಾನು ರಾಯಲ್ಟಿ ಕೂಡ ಕಟ್ತೀನಿ. ನನ್ನ ಬಗ್ಗೆ ಮಾತಾಡೋ ಯೋಗ್ಯತೆ ನಿನಗೇನಿದೆ? ನನ್ನ ಬಗ್ಗೆ ಮಾತಾಡೋ ಯೋಗ್ಯತೆ ನಿನಗೇನಿದೆ? ರಾಜಕೀಯವಾಗಿ ಮಾತಾಡು, ಏನಾದರೂ ಇದ್ದರೆ ರಾಜಕೀಯವಾಗಿ ಮಾತಾಡು, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಅಯೋಗ್ಯನ ಥರ ಅಯೋಗ್ಯನಾಗಿ ಮಾತಾಡಬೇಡ.
ನಿನಗೆ ಒಂದು ಸ್ವಲ್ಪ ಈಗಲೇ ಒಂದು ಸ್ವಲ್ಪ ತಲೆ ಸರಿ ಇಲ್ಲ ಅಂತ ಅನ್ಕೊಂತೀನಿ. ಒಂದು ದಿನದ ಹಿಂದೆಗಡೆ ಸಂದೀಪ್ ರೆಡ್ಡಿ ಯಾರೋ ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ಬಿಟ್ಟು, ಅವ್ನು ಯಾರು ಸಂದೀಪ್ ರೆಡ್ಡಿ ಅಂತ ಹೇಳ್ಬಿಟ್ಟು ಮಾತಾಡಿದೆ. ಅದಾದ್ಮೇಲಿಂದ ನಮ್ಮ ಸಂದೀಪ್ ರೆಡ್ಡಿ ಅಣ್ಣ ಅಂತ ಹೇಳ್ಬಿಟ್ಟು ಮಾತಾಡ್ತಿದ್ಯಾ. ನಿನ್ನ ಯೋಗ್ಯತೆ ಏನು ಅಂತ ಹೇಳ್ಬಿಟ್ಟು ನಿನ್ನೊಂದು ವೀಡಿಯೋ ಬಿಟ್ಟಾದ್ಮೇಲಿಂದ ಅದ್ರ ಕೆಳಗಡೆ ನೋಡು, ನಿನ್ನ ಯೋಗ್ಯತೆ ಏನು ಅಂತ ಹೇಳ್ಬಿಟ್ಟು ಚ ಜನರು ಜ ಜನರು ನಿಮ್ಗೇನಂತ ಅದ್ರ ಬಗ್ಗೆ ಕೆಳಗಡೆ ಉತ್ತರ ಕೊಟ್ಟಿರ್ತಾರೆ. ನಿನ್ನ ಜನರ ದೇವ್ರು ನಿನ್ಗೇನಂತ ಉತ್ತರ ಕೊಟ್ಟಿರ್ತಾರೆ ಅದ್ರ ಕೆಳಗಡೆ ನೋಡಿ, ನಿನ್ಗೆ ಗೊತ್ತಾಗುತ್ತೆ ನಿನ್ನ ಯೋಗ್ಯತೆ ಅದು, ನಿನ್ನ ಸ್ಥಾಯಿ ಅದು. ಅದನ್ನು ಬಿಟ್ಬಿಟ್ಟು ನೀನು ಬಂದು ಮೈಕ್ ಮುಂದೆ ಮಾತಾಡ್ತೀಯ ಅಂದರೆ ನಿನ್ನ ಯೋಗ್ಯತೆ ಅಂತದನ್ನು ನೀನೇ ಅರ್ಥ ಮಾಡ್ಕೋ. ಅದನ್ನು ಬಿಟ್ಟು ನಾನು ಇನ್ನೇನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ನಿನಗೆ ಹೇಳ್ತಿದ್ದೀನಿ, ಇನ್ನೊಂದು ಸರಿ ಏನಾದರೂ ನನ್ನ ಪರ್ಸ್ನಲ್ ವಿಚಾರ ಏನಾದರೂ ಮಾತಾಡಿದ್ರೆ ನೆಟ್ಟಿಗಿರೋದಿಲ್ಲ. ಮಾತಾಡು, ರಾಜಕೀಯವಾಗಿ ಮಾತಾಡು, ಬಾ ರಾಜಕೀಯವಾಗಿ ಮಾತಾಡೋಣ ಬಾ. ನೀನು ಎಲ್ಲಿ ಕರಿತೀಯ ಹೇಳು, ಅಲ್ಲಿಗೆ ಬರ್ತೀನಿ. ಅಭಿವೃದ್ಧಿ ಬಗ್ಗೆ ಮಾತಾಡು. ಆಗಿದೆ, ಎರಡು ವರ್ಷ ಆಯಿತು ನಿಮ್ಗೆ ಸರ್ಕಾರ ಬಂದು, ಇನ್ನು ಮೂರು ವರ್ಷ ಇದ್ದೀರಾ. ಮೂರು ವರ್ಷದಲ್ಲಿ ಏನು ಅಭಿವೃದ್ಧಿ ಮಾಡಬೇಕು ಅದ್ರ ಬಗ್ಗೆ ಯೋಚನೆ ಮಾಡು. ಏನೇನು ಕೆಲಸಗಳು ಮಾಡಬೇಕು ಅದ್ರ ಬಗ್ಗೆ ಎತ್ಕೊಂಡೋಗಿ ನಿಮ್ಮ ಶಾಸಕರ ಗಮನದಲ್ಲಿ ತೊಗೊಂಡು ಬಾ, ಅವ್ರಿಗೆ ಹೇಳಿ ಮಾಡಿಸು. ಮೊನ್ನೆ ಎಂ ಪಿ ಎಲೆಕ್ಷನಲ್ಲಿ ನಿನ್ನ ಸ್ಥಾಯಿ ಏನು ಅಂತ ಹೇಳ್ಬಿಟ್ಟು ನಿಮ್ಮ ಬೂತಲ್ಲಿ ಗೊತ್ತಾಗಿದೆ, ಅದ್ರ ಬಗ್ಗೆ ಮಾತಾಡು. ಅದು ಬಿಟ್ಬಿಟ್ಟು ಸುಮ್ಮನೆ ಬಿನಾಕಾರಣ ನನ್ನ ಕ್ರೆಷರ್ ಹೆಂಗೆ ಬಂತು, ನನಗೆ ಅದು ಹೆಂಗೆ ಬಂತು, ಇದು ಹೆಂಗೆ ಬಂತು ಅಂತ ಹೇಳ್ಬಿಟ್ಟು ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡ. ಜಾಸ್ತಿ ತಲೆ ಕೆಡ್ಸ್ಕೊಂಡ್ರೆ ನಿನ್ನ ಕೈನಲ್ಲಿ ಏನು ಕೂಡ ನನ್ನನ್ನು ಮಾಡ್ಕೊಳಕ್ಕಾಗೋದಿಲ್ಲ, ಅರ್ಥ ಆಯ್ತಲ್ಲ?